ನಮಸ್ಕಾರ ವೀಕ್ಷಕರೇ, ಶಿಡ್ಲಘಟ್ಟ ಸಮಯ ಸುದ್ದಿಗೆ ಸ್ವಾಗತ.
ನಾನು ಪೂರ್ಣಿಮಾ.
ಸಂಪುಟ ಸಭೆಯ ನಿರೀಕ್ಷೆಗೆ ನೀರಸ ಪ್ರತಿಫಲ. ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸೀಕಲ್ ರಾಮಚಂದ್ರೇಗೌಡ. ಚಿಕ್ಕಬಳ್ಳಾಪುರ. ಇತ್ತೀಚೆಗೆ ನಂದಿಬೆಟ್ಟದಲ್ಲಿ ನಡೆದ ರಾಜ್ಯ ಸಚಿವ ಸಂಪುಟ ಸಭೆ ಚಿಕ್ಕಬಳ್ಳಾಪುರ, ಕೋಲಾರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜನರಲ್ಲಿ ಅಪಾರ ನಿರೀಕ್ಷೆ ಮೂಡಿಸಿತ್ತು. ಈ ಭಾಗಗಳಿಗೆ ಹೆಚ್ಚಿನ ಆದ್ಯತೆ ಸಿಗಲಿದೆ ಎಂಬ ನಂಬಿಕೆಯೊಂದಿಗೆ ಜನತೆ ನಿರೀಕ್ಷೆ ಇಟ್ಟುಕೊಂಡಿದ್ರು. ನಡೆದ ತೀರ್ಮಾನಗಳಲ್ಲಿ ಈ ಭಾಗದ ಸ್ಪಷ್ಟ ಸಮಸ್ಯೆಗಳಿಗೆ ಪರಿಹಾರ ಸಿಗದ ಕಾರಣ ಸ್ಥಳೀಯ ಬಿಜೆಪಿ ಘಟಕ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದೆ. ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸಿಕಲ್ ರಾಮಚಂದ್ರೇಗೌಡ ಅವರು ಚಿಕ್ಕಬಳ್ಳಾಪುರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡ್ತಾ, ನಂದಿಬೆಟ್ಟದಲ್ಲಿ ಸಚಿವ ಸಂಪುಟ ಸಭೆ ಆಯೋಜನೆಯಾಗಿದ್ದು ಸ್ವಾಗತಾರ್ಹ, ಆದರೆ ಫಲಿತಾಂಶ ಮಾತ್ರ ನೀರಸಿಯಾಗಿದೆ. ಜಿಲ್ಲೆಯ ಜನತೆ ನಿರೀಕ್ಷಿಸಿದ್ದ ಯೋಜನೆಗಳು ಘೋಷಣೆಯಾಗದೆ ಮೌನವಾಯಿತು ಅಂತ ಹೇಳಿದರು. ಎತ್ತಿನಹೊಳೆ ಯೋಜನೆ ಬಗ್ಗೆ ಚರ್ಚೆ ನಡೆದಿದ್ರೂ ಕೇವಲ ಕುಡಿಯುವ ನೀರಿಗಾಗಿಯೇ ಬಳಸಲಾಗುವುದು ಎಂಬ ಭರವಸೆ ನೀಡಲಾಗಿದೆ. 2007ರಿಂದ ರೈತರು ಕಾಯ್ತಿರುವ ಈ ಯೋಜನೆಗೆ ಇದೀಗ 26,000 ಕೋಟಿ ರೂಪಾಯಿ ವೆಚ್ಚದ ಪ್ರಸ್ತಾವನೆ ಸಲ್ಲಿಸಿರುವಂತೆಯೂ ಕೃಷಿಗಾಗಿ ನೀರಿನ ವಿಷಯದಲ್ಲಿ ಯಾವುದೇ ಸ್ಪಷ್ಟತೆ ನೀಡಲಾಗಿಲ್ಲ ಎಂಬ ಆಕ್ಷೇಪ ವ್ಯಕ್ತವಾಯಿತು. ಕೆಸಿ ವ್ಯಾಲಿ ಹಾಗೂ ಎಚ್ಎನ್ ವ್ಯಾಲಿಗಳಿಂದ ಹರಿಯುವ ನೀರಿನ ಗುಣಮಟ್ಟದ ಕುರಿತು ಆತಂಕ ವ್ಯಕ್ತಪಡಿಸಿ, ಎಚ್ಎನ್ ವ್ಯಾಲಿಯ ಮೂರನೇ ಹಂತದಲ್ಲಿ ನೀರಿನ ಶುದ್ಧೀಕರಣ ಅಗತ್ಯ ಇದೆ ಎಂದರು. ಈ ನೀರನ್ನ ಬೇರೆಡೆ ಹರಿಸುವ ಮೊದಲು ಅದು ವೈಜ್ಞಾನಿಕವಾಗಿ ಪರಿಶೀಲನೆಯಾಗಬೇಕು, ಇಲ್ಲವಾದರೆ ಇದು ಜನರ ಆರೋಗ್ಯಕ್ಕೂ ಪರಿಸರಕ್ಕೂ ಅಪಾಯಕಾರಿ ಅಂತ ಎಚ್ಚರಿಸಿದರು. ಅದೇ ರೀತಿ ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯಲ್ಲಿ ಕೈಗಾರಿಕಾ ಉದ್ದೇಶಕ್ಕಾಗಿ ಎ ಮತ್ತು ಬಿ ವರ್ಗದ ಕೃಷಿ ಭೂಮಿಯನ್ನ ಕೆಐಎಡಿಬಿ ಸಂಸ್ಥೆ ಅಕ್ರಮವಾಗಿ ವಶಪಡಿಸಿಕೊಳ್ಳಲು ಮುಂದಾಗಿದೆ ಅಂತ ಆರೋಪಿಸಿದರು. ಕೆಐಡಿಬಿಯ ಕಾಯ್ದೆಯ ಪ್ರಕಾರ ಈ ವರ್ಗದ ಭೂಮಿಗಳನ್ನು ಕೈಗಾರಿಕೆಗೆ ಬಳಸಬಾರದು. ಆದರೂ ಸರ್ಕಾರ ರೈತರ ಭೂಮಿಯನ್ನ ಬೇಟೆಯಾಡ್ತಿದೆ. ಇದರ ವಿರುದ್ಧ ರೈತರು ತೀವ್ರ ಹೋರಾಟ ನಡೆಸುತ್ತಿದ್ದಾರೆ. ನಂದಿಬೆಟ್ಟದ ಸಚಿವ ಸಂಪುಟದಲ್ಲಿ ಈ ವಿಷಯ ಚರ್ಚೆಯಾಗಬೇಕಿತ್ತು, ಆದರೆ ನಿರ್ಲಕ್ಷ್ಯವಾಗಿದೆ ಅಂತ ವಿಷಾದ ವ್ಯಕ್ತಪಡಿಸಿದರು. ಚಿಕ್ಕಬಳ್ಳಾಪುರದಲ್ಲಿ ಮೆಡಿಕಲ್ ಕಾಲೇಜುಗಳೊಂದಿಗೆ ಆಸ್ಪತ್ರೆಗಳ ಸ್ಥಾಪನೆ ಹಾಗೂ ಶಿಡ್ಲಘಟ್ಟದಂತಹ ಕಾರ್ಮಿಕ ಪ್ರದೇಶಗಳಲ್ಲಿ ಇಎಸ್ಐ ಆಸ್ಪತ್ರೆಗಳ ಅಗತ್ಯದ ಕುರಿತು ನಿರೀಕ್ಷೆಗಳಿದ್ರೂ ಈ ಬಗ್ಗೆ ಯಾವುದೇ ಘೋಷಣೆ ಬಂದಿಲ್ಲ. ಇದನ್ನು ಅವರು ಸರ್ಕಾರದ ನಿರ್ಲಕ್ಷ್ಯತೆಯ ಸಂಕೇತವೆಂದು ವಿಂಗಡಿಸಿದರು. ಇನ್ನು ಬಾಗೇಪಲ್ಲಿ ಗ್ರಾಮಕ್ಕೆ ಭಾಗ್ಯನಗರ ಎಂಬ ಹೆಸರನ್ನ ನೀಡಲಾಗಿದ್ರೂ ಆ ಪ್ರದೇಶದಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಮುಂದುವರೆದಿದೆ. ರಸ್ತೆ, ಕುಡಿಯುವ ನೀರು, ಆರೋಗ್ಯ ಕೇಂದ್ರ, ಬೀದಿ ದೀಪಗಳ ಕೊರತೆಯೊಂದಿಗೆ ಜನರು ಪ್ರತಿದಿನವೂ ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಹೆಸರನ್ನ ಬದಲಾಯಿಸೋದ್ರಿಂದ ಅಭಿವೃದ್ಧಿಯಾಗೋದಿಲ್ಲ. ಸರ್ಕಾರ ಅನುದಾನ ಬಿಡುಗಡೆ ಮಾಡಿ ಯೋಜನೆಗಳನ್ನು ಕಾರ್ಯಗತಗೊಳಿಸಲು ಗಮನ ಹರಿಸಬೇಕು ಅಂತ ಟೀಕಿಸಿದ್ರು. ಇದೇ ಸಂದರ್ಭ ರೈತರು ಎದುರಿಸುತ್ತಿರುವ ಸಮಸ್ಯೆಗಳಿಗೆ ರಾಜ್ಯ ಸರ್ಕಾರ ಸ್ಪಷ್ಟ ಮತ್ತು ಸಮಯಬದ್ಧ ಪರಿಹಾರ ನೀಡಬೇಕು. ಯೋಜನೆಗಳನ್ನು 2 ವರ್ಷದಲ್ಲಿ ಪೂರ್ಣಗೊಳಿಸುತ್ತೇವೆ ಎಂಬ ಭರವಸೆ ಮಾತ್ರ ಸಾಕಾಗದು. ಸ್ಪಷ್ಟ ಡೆಡ್ಲೈನ್, ಹಂತವಾರು ಯೋಜನೆಗಳ ಅನುಷ್ಠಾನ ಅಗತ್ಯ. ಇಲ್ಲದಿದ್ರೆ ಸಾರ್ವಜನಿಕ ಹಿತದೃಷ್ಟಿಯಿಂದ ಹೋರಾಟ ಆರಂಭಿಸಲು ಬಿಜೆಪಿ ಹಿಂದೆ ಹೋಗದು ಅಂತ ಜಿಲ್ಲಾಧ್ಯಕ್ಷರು ಎಚ್ಚರಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಕೆವಿ ನಾಗರಾಜ್, ನವೀನ್, ಕಿರಣ್, ಮುರಳೀಧರ್, ಮಧುಸೂದನ್, ಸಿಕಲ್ ಆನಂದಗೌಡ, ಕೃಷ್ಣಮೂರ್ತಿ ಸೇರಿದಂತೆ ಇತರರು ಹಾಜರಿದ್ದರು.
ಮುಖ್ಯಮಂತ್ರಿಗಳು ಸಾಕಷ್ಟು ಏನೆಲ್ಲ ಡೆವಲಪ್ಮೆಂಟ್ಗೆ ಅನುಮೋದನೆ ಕೊಟ್ಟಿದ್ದಾರೆ.
ಸಾಕಷ್ಟು ನಿರೀಕ್ಷೆ ಇತ್ತು, ಸ್ಪೆಷಲ್ ಆಗಿ ಕೊಡ್ತಾರಂತ ಎಲ್ಲ ಕಾಯ್ತಾ ಇದ್ವಿ. ಆದರೆ ಏನು ಬಜೆಟಲ್ಲಿ ಏನು ಆಗಲೇ ತೀರ್ಮಾನ ಆಗಿರ್ತಕ್ಕಂಥ ಏನೆಲ್ಲ ಬಜೆಟ್ಗೆ ಘೋಷಣೆ ಮಾಡಿದರು ಅದನ್ನು ಅನುಮೋದನೆ ಕೊಟ್ಟಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ವಿಶೇಷವಾಗಿ ನಂದಿ ಬೆಟ್ಟದಲ್ಲಿ ಮಾಡಿರ್ತಕ್ಕಂಥದ್ದು ಚಿಕ್ಕಬಳ್ಳಾಪುರಿಗೆ ಅವರು ಬಂದು ಮಾಡಿರ್ತಕ್ಕಂಥ ಒಂದು ನಿರ್ಣಯಕ್ಕೆ ಧನ್ಯವಾದಗಳನ್ನು ಹೇಳ್ತೀನಿ. ಚಿಕ್ಕಬಳ್ಳಾಪುರ ಕೋಲಾರ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ಏನು ಎತ್ತಿನಹೊಳೆ ನೀರು ಬರ್ತದೆ ಕುಡಿಯೋಕ್ಕೆ ಮತ್ತು ವ್ಯವಸಾಯಕ್ಕೆ ಅಂತ 2007ರಿಂದ ಇವತ್ತು 2025ನೇ ಇಸ್ವಿ ಹೆಚ್ಚು ಕಡಿಮೆ ಅದು 15, 16, 17 ವರ್ಷ ಕಾಯೋದೇ ಆಗಿದೆ. ಸರ್ಕಾರ ಬಂದು 2 ವರ್ಷ ಆಯಿತು. 2 ವರ್ಷದಲ್ಲಿ ಮುಗಿಸಿ ಕೊಡ್ತಾ ಇರ್ತಕ್ಕಂಥ ನಿರೀಕ್ಷೆ ಇತ್ತು. ಆದರೆ ಮೊನ್ನೆ ವಿಶೇಷ ಚರ್ಚೆ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ರು ಎತ್ತಿನಹೊಳೆ ಬಗ್ಗೆ. ಆ ವಿಶೇಷವಾಗಿ ಚರ್ಚೆ ಮಾಡಿ ಮತ್ತೊಂದು 2 ವರ್ಷದಲ್ಲಿ ಮುಗಿಸ್ತೀವಿ ಅಂತಕ್ಕಂಥದ್ದು ಹೇಳ್ತಾ ಇದ್ದಾರೆ. ಮತ್ತು 8,000 ಕೋಟಿ ಇದ್ದಿದ್ದು ಇವತ್ತು 26,000 ಕೋಟಿವರೆಗೂ ಬಂದಿದೆ. 2 ವರ್ಷದಲ್ಲಿ ಬಂದರೆ ಪುಣ್ಯನೇ. ಅದು ವ್ಯವಸಾಯಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬರೀ ಕುಡಿಯೋ ನೀರಕ್ಕೆ ಆದ್ಯತೆ ಕೊಡ್ತಾ ಇದ್ದೀವಿ, 14 TMC ನೀರನ್ನ ಕುಡಿಯೋದಕ್ಕೆ ಮಾತ್ರ ಕೊಡ್ತಕ್ಕಂಥದ್ದನ್ನು ಹೇಳ್ತಾ ಇರ್ತಕ್ಕಂಥದ್ದು ನಡೆದಿದೆ. ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಜನರಿಗೆ ಇನ್ನು ಕುಡಿಯೋ ನೀರು ಕೂಡ 2 ವರ್ಷ ಕಾಯಬೇಕಂತ ಒಂದು ಕರ್ಮಫಲ ಇದೆ. ಸಾಕಷ್ಟು ಹಣದುಬ್ಬರ ಏನೋ ಆಗ್ತಕ್ಕಂಥದ್ದು ಆಗುತ್ತೆ, ನೀರು ಬರಲ್ಲ 2 ವರ್ಷ ಅಂತ ಹೇಳ್ತಾ ಇದ್ದಾರೆ. ಅದು ಬಿಟ್ಟು ಅದು ಹೊರತಾಗಿ ಇವತ್ತು ಏನು KC valley and HN valley ಅಂತ ನೀರಿನ ಭಾಗ್ಯ ಕೊಟ್ಟರು, ಅದರ ಭಾಗ್ಯದ ಜೊತೆಗೆ ಕ್ಯಾನ್ಸರ್ ಭಾಗ್ಯಗಳು ಬರ್ತಕ್ಕಂಥದ್ದು ಕಾಣಿಸ್ತಾ ಇದೆ. ಯಾಕಂದರೆ ಮೂರನೇ ಹಂತ ಅಂತ ಎಷ್ಟು ಪತ್ರಿಕಾ ಮಾಧ್ಯಮಗಳು ಕೂಡ ಸಾಕಷ್ಟು ಕೇಳಿದ್ರೆ ಅದಕ್ಕೆ ಕಿವಿನೇ ಕೊಡಲಿಲ್ಲ, ಮಂತ್ರಿಗಳು ಕೊಡಲಿಲ್ಲ, ಮುಖ್ಯಮಂತ್ರಿಗಳು ಕೊಡಲಿಲ್ಲ. ಆದರೆ ಶಿಡ್ಲಘಟ್ಟ ಚಿಂತಾಮಣಿಯಲ್ಲಿರ್ತಕ್ಕಂಥ ಮತ್ತಷ್ಟು ಕೆರೆಗಳಿಗೆ ನೀರು ತುಂಬತಕ್ಕಂಥ ಒಂದು ಯೋಜನೆ ಮಾಡಿದ್ದಾರೆ.
ಕೆರೆಗೆ ನೀರು ತುಂಬೋಕ್ಕಿಂತ ಮುಂಚೆ ಸಾಕಷ್ಟು ಬೋರ್ವೆಲ್ಗಳನ್ನ ಕುಡಿಯೋ ನೀರಿಗೋಸ್ಕರ ಹಳ್ಳಿಗಳಿಗೆ ಕೆರೆಗಳಲ್ಲಿ ಹಾಕಿದ್ದಾರೆ. ಒಂದಷ್ಟು ಬೋರ್ವೆಲ್ ನೀರು ಬರ್ತಾ ಇತ್ತು. ಬೋರ್ ಹಾಕಿದ್ರೆ ಎಲ್ಲ ಬೋರ್ವೆಲ್ಲೂ ನೀರು ಬರಲ್ಲ. 1000 1500 ಅಡಿ ಹಾಕಿದ್ಮೇಲೆ ನೀರು ಬರಲಿಲ್ಲ ಅಂತ ಹೇಳಿದ್ರೆ ಕೇಸಿಂಗ್ಗೆ ತಂಗೆ ಬಿಡ್ತಾರೆ, ಅದು ಮುಚ್ಚೋದು ಕೂಡ ಇಲ್ಲ. ಸಾಕಷ್ಟು ಕೆರೆಗಳಲ್ಲಿ ಕೇಸಿಂಗ್ ಹಾಕಿ ನೀರು ಬಂದಿರತಕ್ಕಂಥದ್ದು ಈಗ ನೀರು ಬರಲ್ಲ, ಅದನ್ನು ಬಿಟ್ಬಿಟ್ಟಿದ್ದಾರೆ. ಏನು HN valley and KC ವ್ಯಾಲಿಯಲ್ಲಿ ಕೆರೆಗೆ ತುಂಬತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಆ ನೀರು ಆ ಬೋರ್ ಒಳಗಡೆಗೆ ಹೋದರೆ ಇರ್ತಕ್ಕಂಥ ಮೈನ್ ಸ್ಟ್ರೀಮಲ್ಲಿ ವಾಟರ್ ಲೆವೆಲ್ ಏನಿದೆ, ಸ್ಟ್ರೀಮ್ಗಳಲ್ಲಿ ಹೋಗಿ ಈ ನೀರು ಕೂಡ ಒಳ್ಳೆ ನೀರಿಗೂ ಕೂಡ ಹೋಗಿ ಆ ನೀರು ಸೇರ್ತಕ್ಕಂಥ ಕೆಲಸ ಆಗುತ್ತೆ. ದಯಮಾಡಿ ಮಂತ್ರಿಗಳು ಇವತ್ತು ಅಷ್ಟೂ ಕೆರೆಗಳಲ್ಲಿ ನೀರು ಮಾಡ್ಬೇಕಂತ ಏನು ಯೋಜನೆ ಹಾಕ್ಕೊಂಡಿದ್ದೀರಿ, ಆ ಬೋರ್ವೆಲ್ಗಳ ಮುಚ್ಚೋಕೆ ಒಂದಷ್ಟು ಹಣ ಬಿಡುಗಡೆ ಮಾಡಿ ಫಸ್ಟು ಆ ಬೋರ್ವೆಲ್ಗಳನ್ನ ಮುಚ್ಚಬೇಕಂತ ಆಗ್ರಹ ಮಾಡ್ತೀವಿ. ಯಾಕಂದರೆ ಈ HN valley KC valley ನೀರು ಏನು ಕೆರೆಗೆ ತುಂಬಿಸ್ತಾ ಇದ್ದಾರೆ, ಯೂಸ್ ಮಾಡ್ದಿರಾ ನ್ಯಾಚುರಲ್ ಪ್ಯೂರಿಫಿಕೇಶನ್ ಆಗಿ ವಾಟರ್ ಟೇಬಲ್ ಇನ್ಕ್ರೀಸ್ ಆಗಿರ್ತಕ್ಕಂಥದ್ದು ಏನು ಅಂತದ್ದು ಏನಾದರೂ ಅವರು ಮಾಡದೆ ಕೆಲಸದೆ ಕೂಡ ನ್ಯಾಚುರಲ್ ಆಗಿ ಅದು ಏನು ಫಿಲ್ಟ್ರೇಷನ್ ಆಗುತ್ತೆ, ಆಗೋ ಕೆಲಸ ಆಗುತ್ತೆ. ಈ ಬೋರ್ವೆಲ್ ಒಳಗಡೆ ಹೋಗಿ ನೀರು ಸೇರಿಕೊಂಡು ಒಳಗಡೆ ಸೇರಿದ್ರೆ ಆ ಫಿಲ್ಟ್ರೇಷನ್ ಆಗಿರೋ ನೀರು ಒಳಗಡೆ ಹೋಗಿ ಕಲ್ಮಿಷ ಆಗುತ್ತೆ. ಇವತ್ತು ನೇರ ಇವತ್ತು ಇಮಿಡಿಯೇಟಾಗಿ ಅದು ಎಫೆಕ್ಟ್ ಆಗಲ್ಲ. ಇವತ್ತೇನು ಹಾಸನದಲ್ಲಿ ಸುಮಾರು ಯುವಕರು ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾ ಇದ್ದಾರೆ ಅಂತ ಏನು ವರದಿ ಬರ್ತಾ ಇದೆ, ಅದನ್ನ ಕಾರಣ ಹುಡ್ಕಕ್ಕೆ ಹೊರಟಿದ್ದಾರೆ. ಆ ಕಾರಣ ಇವತ್ತು ಒಂದೇ ದಿವಸದಲ್ಲಿ ಆಗಿರ್ತಕ್ಕಂಥದ್ದಲ್ಲ, ಸಾಕಷ್ಟು 10, 15, 20 ವರ್ಷದಲ್ಲಿ ಏನು ಕಾರಣಗಳಿದೆ, ಅದರಿಂದ ಇವತ್ತು ಆರೋಗ್ಯ ಕೆಟ್ಟು ಇವತ್ತು ಸಾಕಷ್ಟು ಯುವಕರು ಹಾರ್ಟ್ ಅಟ್ಯಾಕಿಂದ ತೀರ್ಕೊತಾ ಇದ್ದಾರೆ. ನಮ್ಮಲ್ಲಿ ಕೂಡ ಚಿಕ್ಕಬಳ್ಳಾಪುರ, ಕೋಲಾರಲ್ಲಿ ಕೂಡ ಮುಂದಿನ ದಿನಗಳಲ್ಲಿ ಇದರ ಎಫೆಕ್ಟು 10-15 ವರ್ಷದಲ್ಲಿ ಗೊತ್ತಾಗುತ್ತೆ. ಈಗಲೇ ಸಾಕಷ್ಟು ಜನ ಸಾಕಷ್ಟು ಕ್ಯಾನ್ಸರ್ ಬರ್ತಕ್ಕಂಥದ್ದು ಕಾಣಿಸ್ತಾ ಇದೆ. ನೀರಿಲ್ಲ ಅಂದ್ರೂ ಹೆಂಗಾದ್ರೂ ಬದುಕ್ಬೋದು, ಸ್ವಲ್ಪ ಎಲ್ಲಾದ್ರೂ ಬೇರೆ ಕೊಂಡ್ಕೊಂಡು ಈ ನೀರು ತಗೊಂಬಂದು ಯುವಕರಲ್ಲಿ, ವಯಸ್ಸಾಗಿರೋರಲ್ಲಿ ಈ ರೋಗಗಳು ಬರ್ತಕ್ಕಂಥದ್ದನ್ನ ತಡೆಯೋ ಕೆಲಸ ಮಾಡಿದ್ರೆ ಪುಣ್ಯ ಬರುತ್ತೆ ಇವರಿಗೆಲ್ಲ. ಸಿಂಪಲ್ ಕೆಲಸ, ಒಂದು ಗೈಡ್ಲೈನ್ಸ್ ಮಾಡಿಕೊಂಡು ಕೆರೆಗಳಲ್ಲಿರ್ತಕ್ಕಂಥ ಬೋರ್ವೆಲ್ಗಳನ್ನ ಕ್ಲೋಸ್ ಮಾಡ್ತಕ್ಕಂಥ ಕೆಲಸ, ಆ ಡೈರೆಕ್ಟಾಗಿ ಆ ನೀರನ್ನ ವ್ಯವಸಾಯಕ್ಕೆ ಉಪಯೋಗಿಸದೆ ಮಾಡ್ತಾ ಇರ್ತಕ್ಕಂಥ ನಿಯಂತ್ರಣ ಮಾಡೋದು. ಎಲ್ಲರೂ ಕೆರೆಗೆ ಕಾಲುವೆಗೆನೆ ಬೋರ್ ಮೋಟ್ರಲ್ಲಿ ಇಟ್ಕೊಂಡ್ಬಿಟ್ಟು ಡೈರೆಕ್ಟಾಗಿ ನೀರು ಹೊಡಿತಾ ಇದ್ದಾರೆ. ಅದು ನಿರ್ಬಂಧನೆ ಮಾಡಬೇಕು, ಅದಕ್ಕೊಂದು ಕಾನೂನು ತರಬೇಕು. ಆ ನೀರು ಯೂಸ್ ಮಾಡದೆ ಡೈರೆಕ್ಟಾಗಿ ವಾಟರ್ ಫಿಲ್ಟರ್ ಆಗಿ ಬೋರ್ವೆಲ್ಲಲ್ಲಿ ವಾಟರ್ ಲೆವೆಲ್ ಇನ್ಕ್ರೀಸ್ ಆಗಿರ್ತಕ್ಕಂಥ ಬೋರ್ವೆಲ್.